Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅನ್ನೋದು ಸಾಮಾನ್ಯವಾಗಿ ಶಾಲೆಗಳಲ್ಲಿ ಬರೆದಿರಲಾಗಿರುತ್ತೆ. ಆದ್ರೆ ಈ ಶಾಲೆಯ ಸ್ಥಿತಿ ಹೇಗಾಗಿದೆ ಅಂದ್ರೆ ಜ್ಞಾನ ದೇಗುಲವಿದು ಶುಲ್ಕ ಭರಿಸಿ ಒಳಗೆ ಬಾ ಎಂಬಂತಾಗಿದೆ. ಏನೀ ಕಥೆ ಅಂತೀರಾ? ಸ್ಟೋರಿ ನೋಡಿ.
ಇವ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ.
ಮಕ್ಕಳಿಗೆ ಆಟ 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 ಆಡಕ್ಕೆ ಗ್ರೌಂಡ್ ಇಲ್ಲ ನಮಗೆ.
ಶಾಲೆಗೆ ದಾಂಗುಡಿ ಇಟ್ಟಿರುವ ಪೋಷಕರು ಒಂದ್ ಕಡೆ ಜನ ಹಿಗ್ಗಾಮುಗ್ಗಾ ಕ್ಲಾಸ್ ತಗೋತಿದ್ರೆ ಕೇಳಿದ ಪ್ರಶ್ನೆಗೆ ಉತ್ತರಿಸಲಾಗದೆ ಹೆಡ್ ಮೇಸ್ಟ್ರು ಜಾರಿಕೊಂಡು ಹೋದ್ರು. ಫೀಸ್ ಕಟ್ಟಿಲ್ಲ ಎಂಬ ಕಾರಣಕ್ಕೆ ಮಕ್ಕಳನ್ನ ಮನೆಗೆ ವಾಪಸ್ ಕಳಿಸಿ ಖಾಸಗಿ ಶಾಲೆ ದರ್ಪ ಮೆರೆದಿದೆ. ಶುಲ್ಕ ಭರಿಸದ ಕಾರಣ ಪರೀಕ್ಷೆಯಿಂದಲೇ ಔಟ್. ಆಡಳಿತ ಮಂಡಳಿ ವಿರುದ್ಧ ಸಿಡಿದೆದ್ದ ಪೋಷಕರು. ಇದು ಡಿವಿ ದರ್ಬಾರ್ ಮೆಮೋರಿಯಲ್ ಟ್ರಸ್ಟ್ನ ಶಮ್ಸ್ ಶಾಲೆ. Vijayapura ದ ಕೀರ್ತಿನಗರದಲ್ಲಿರೋ ಈ ಶಾಲೆ ನಗರದ ಪ್ರತಿಷ್ಠಿತ ಶಾಲೆಗಳ ಪೈಕಿ ಒಂದು. ಇಷ್ಟು ದೊಡ್ಡ ಹೆಸರು ಮಾಡಿದ್ದ ಶಾಲೆ ಕ್ಷುಲ್ಲಕ ಕಾರಣಕ್ಕೆ ಸುದ್ದಿಯಾಗಿದೆ. ಎರಡನೇ ಸೆಮಿಸ್ಟರ್ನ ಬೋಧನಾ ಶುಲ್ಕ ಕಟ್ಟಿಲ್ಲ ಅಂತ ಯೂನಿಟ್ ಟೆಸ್ಟ್ಗೆ ಹಾಜರಾಗಿದ್ದ 1ರಿಂದ 6ನೇ ತರಗತಿ ಮಕ್ಕಳನ್ನ ಮನೆಗೆ ಕಳುಹಿಸಿದ್ದಾರೆ. ಪರೀಕ್ಷೆ ಭರಿಸದೆ ಮಕ್ಕಳನ್ನ ಕಳಿಸಿದ್ದಕ್ಕೆ ಸಿಟ್ಟಿಗೆದ್ದ ಪೋಷಕರು ಶಾಲೆಗೆ ಬಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಅವ್ರನ್ನ ಕರ್ಸ್ರಿ.
ಇವ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ.
ಇವ್ರು ಗ್ರೌಂಡೇ ಇಲ್ಲ. ಮಕ್ಕಳಿಗೆ ಆಟ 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 ಆಡಕ್ಕೆ ಗ್ರೌಂಡೇ ಇಲ್ಲ ನಮಗೆ.
ಕೇವಲ 3-4 ಸಾವಿರ ಶುಲ್ಕ ಮಾತ್ರ ಬಾಕಿ ಇದೆ, ಆಮೇಲೆ ಭರಿಸಿದ್ರು ಓಕೆ ಅಲ್ವಾ ಅಂತ ಕೇಳಿಕೊಂಡೇ ಹೋಗಿದ್ದಾರಂತೆ. ಆದ್ರೆ ಯೂನಿಟ್ ಟೆಸ್ಟ್ ದಿನ ಏಕಾಏಕಿ ಮಕ್ಕಳನ್ನ ಮನೆಗೆ ವಾಪಸ್ ಕಳುಹಿಸಿ ದರ್ಪ ಮೆರೆದಿದ್ದಾರೆ ಅಂತ ಕೆಲವರು ಕಿಡಿಕಾರಿದ್ರು. ಇನ್ನು ಕೆಲವರು ಫೀಸ್ ಕಟ್ಟಿದ್ರು ಮಕ್ಕಳನ್ನ ವಾಪಸ್ ಕಳಿಸಿದ್ದಾರಂತೆ.
ಎಲ್ಲರಿಗೆ ಫೀ ತುಂಬಿನಿ, ಅರ್ಧ ತುಂಬಿನಿ, ಇನ್ನೊಂದು 4-4 ಸಾವಿರ ಉಳ್ದದ. ನಿನ್ನಿಂದ ಮನೆದು ಫೀ ಅಂದರು ತುಂಬೋಗಿ ರಿಸಿಪ್ಟ್ ತಂದೀನಿ ರೀ ನಾನು. ಹಾಂ, ಆಮೇಲೆ ಅವ್ರು ಕೇಳಿದೆ ನಾನು, ನಡೀತದಿಲ್ಲ ರೀ ಇನ್ನೊಂದು 4-4 ಸಾವಿರ ಇಲ್ರಿ ತುಂಬ್ರಿ ಆಮೇಲೆ ಅಂತಂದರು. ಈಗ ಫೀ ತುಂಬಿ ಹೋದೆವು, ನಿನ್ನೆ ಮಕ್ಕಳಿಗೆ ಹೊರಗೆ ಹಾಕ್ಯಾರ. ಹಾಂ, 2-3 ಹುಡುಗರಿಗೆ, ನಮ್ಮ ಹುಡುಗರಿಗೆ, ನಮ್ಮ ಮನ್ಯಾಗಿನ ಹುಡುಗರಿಗೆ ಹೊರಗೆ ಹಾಕ್ಯಾರ. ಬೇರೆ ಹುಡುಗರು ಫೀ ತುಂಬಿದ್ರು ಸಹಿತ ಅವ್ರಿಗೆ ಎಕ್ಸಾಮ್ ಕಟ್ಟಿಸ್ಕೊಂಡಿಲ್ಲ.
ಇನ್ನು ಶಮ್ಸ್ ಶಾಲಾ ಮುಖ್ಯ ಉಪಾಧ್ಯಾಯರು ಈ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಹೇಳಿದ್ದಾರೆ. ಅಲ್ಲದೆ ಪುನಃ ಯೂನಿಟ್ ಟೆಸ್ಟ್ ಮಾಡ್ತೇವೆಂದು ಸಮಜಾಯಿಷಿ ನೀಡಿದ್ದಾರೆ.
ಹುಡುಗರು ನಾವು ಏನೂ ತೊಂದರೆ ಇಲ್ಲಿ ತನಕ ಮಾಡಿಲ್ಲ. ಏನೇ ಆದ್ರೂ ಪೇರೆಂಟ್ಸ್ಗೆ ಮೆಸೇಜ್ ಹಾಕಿದ್ದೀವಿ. ಹುಡುಗರು ನಾವು ಒಂದು ದಿನ ಇದು ಮಾಡಿಲ್ಲ, ಹ್ಯಾರೆಸ್ಮೆಂಟ್ ಮಾಡಿಲ್ಲ, ಏನೂ ಮಾಡಿಲ್ಲ. ಅಥವಾ ಫೀಸ್ ತುಂಬ್ರಿ ಅಂತಲೂ ಇದು ಇಲ್ಲ. ಪೇರೆಂಟ್ಸ್ಗೆ ಏನದ, ನಾವು ಕಾಲ್ ಮಾಡ್ತಿದ್ವಿ, ಮೆಸೇಜ್ ಹಾಕ್ತಿದ್ವಿ. ಅದಕ್ಕೆ ಈಗ ಏನದ, ಈಗ ಒಂದು ವಾರ ಟೈಮ್ ಕೊಡ್ತೀವಿ, ಎಲ್ಲ ಕ್ಲಿಯರ್ ಮಾಡಿಕೊಂಡು ಎಕ್ಸಾಮ್ ಅದು ಇದು ರೀಟೆಸ್ಟ್ ತೊಗೋತೀವಿ. ಹುಡುಗರ ಮೇಲೆ ಇದು ಪರಿಣಾಮ ಆಗ್ಲಿಕ್ಕೆ ಕೊಡೋದಿಲ್ಲ. ಹಾಂ, ಬಗೆಹರಿಸಿ.
ಏನೇ ಹೇಳಿ ಈ ಅವಾಂತರ ಕುರಿತು ಶಿಕ್ಷಣ ಇಲಾಖೆ ಗಮನ ಹರಿಸಬೇಕಿದೆ. ಬೋಧನಾ ಶುಲ್ಕ ಭರಿಸಿಕೊಳ್ಳುವುದರಲ್ಲಿ ತಪ್ಪಿಲ್ಲ, ಆದ್ರೆ ಪರೀಕ್ಷೆಯಲ್ಲೇ ಮಕ್ಕಳನ್ನ ಹೊರಹಾಕಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪೋಷಕರ ಪ್ರಶ್ನೆಯಾಗಿದೆ. ಅಶೋಕ್ ಎಡಾಳಿ, TV9, Vijayapura.